ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಯಾರ್ಯಾರು ಜಾಯ್ನ್ ಆಗಿಲ್ಲ, ಹೋಗಿ ಜಾಯ್ನ್ ಆಗಿ. ಸೊ ಟೆಲಿಗ್ರಾಮ್ ಚಾನಲ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಇವತ್ತು ನಾನು ಪ್ರಮುಖ ವ್ಯಕ್ತಿಗಳು ಮತ್ತು ರಾಜರುಗಳ ಬಿರುದುಗಳನ್ನು ತೊಗೊಂಡಿದ್ದೀನಿ ಅಥವಾ ಅನ್ವರ್ಥ ನಾಮಗಳು. ಸೊ ಅದರ ಬಗ್ಗೆ ಕ್ಲಾಸ್ ತಗೋತಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಭಾರತದ ನೆಪೋಲಿಯನ್ ಬಿರುದು ಹೊಂದಿದ ದೊರೆ? ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ. ನೆಕ್ಸ್ಟ್ ಕ್ವಶನ್, ಭಾರತದ ಶೇಕ್ಸ್ಪಿಯರ್ ಎಂದು ಯಾರನ್ನು ಕರೆಯುವರು? ಇದಕ್ಕೆ ಸರಿಯಾದ ಉತ್ತರ ಕಾಳಿದಾಸ. ನೆಕ್ಸ್ಟ್ ಕ್ವಶನ್, ಭಾರತದ ಮ್ಯಾಕ್ವೆಲಿ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಚಾಣಕ್ಯ. ನೆಕ್ಸ್ಟ್ ಕ್ವಶನ್, ಸಿನಿಮಾದ ಪಿತಾಮಹ ಎಂದು ಯಾರನ್ನು ಕರೆಯುವರು? ಸೊ ಇದಕ್ಕೆ ಸರಿಯಾದ ಉತ್ತರ ದಾದಾ ಸಾಹೇಬ್ ಫಾಲ್ಕೆ. ಸೊ ಇವ್ರ ಹೆಸರ ಮೇಲೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಕೂಡ ನೀಡ್ತಾರೆ. ನೆಕ್ಸ್ಟ್ ಕ್ವಶನ್, ಹರಿಯಾಣದ ಬಿರುಗಾಳಿ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕಪಿಲ್ ದೇವ್. ನೆಕ್ಸ್ಟ್ ಕ್ವಶನ್, ಭಾರತದ ಅಥವಾ ಕ್ರಿಕೆಟ್ದ ಗೋಡೆ ಎಂದು ಯಾವ ಆಟಗಾರರನ್ನು ಕರೆಯುವರು? ಸೊ ಇದಕ್ಕೆ ಸರಿಯಾದ ಉತ್ತರ Rahul Dravid. Next question, little master ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸುನಿಲ್ ಗವಾಸ್ಕರ್. ನೆಕ್ಸ್ಟ್ ಕ್ವಶನ್, ಹಾಕಿ ಮಾಂತ್ರಿಕ ಎಂದು ಕರೆಯಲ್ಪಡುವ ಆಟಗಾರ? ಇದಕ್ಕೆ ಸರಿಯಾದ ಉತ್ತರ ಮೇಜರ್ ಧ್ಯಾನ್ ಚಂದ್. ಸೊ ಇವ್ರ ಬಗ್ಗೆ, ಇವ್ರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ ಅಂತ ಕೂಡ ಪ್ರಶ್ನೆಗಳು ಬರುತ್ತೆ. ಸೊ ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಭಾರತದ ರಾಷ್ಟ್ರಪಿತ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ. ನೆಕ್ಸ್ಟ್ ಕ್ವಶನ್, ಚಾಚಾ ಎಂದು ಕರೆಯಲ್ಪಡುವ ಸ್ವಾತಂತ್ರ್ಯ ಹೋರಾಟಗಾರ ಯಾರು? ಇದಕ್ಕೆ ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ನೆಕ್ಸ್ಟ್ ಕ್ವಶನ್, ಗಡಿನಾಡ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಖಾನ್ ಅಬ್ದುಲ್ ಗಫರ್ ಖಾನ್. ನೆಕ್ಸ್ಟ್ ಕ್ವಶನ್, ಭಾರತದ ವೃದ್ಧ ಪಿತಾಮಹ ಎಂದು ಯಾರನ್ನು ಕರೆಯುವರು? ಸೊ ಇದಕ್ಕೆ ಸರಿಯಾದ ಉತ್ತರ ದಾದಾಬಾಯಿ ನವರೋಜಿ. ನೆಕ್ಸ್ಟ್ ಕ್ವಶನ್, ಶತ್ರು ವಿನಾಶಕ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಬಿಂದುಸಾರ. ನೆಕ್ಸ್ಟ್ ಕ್ವಶನ್, ಶಾಸನಗಳ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಅಶೋಕ. ನೆಕ್ಸ್ಟ್ ಕ್ವಶನ್, ದೇವನಾಂ ಪ್ರಿಯ ಪ್ರಿಯದರ್ಶಿ ಅಶೋಕ ಎಂಬ ಬಿರುದು ಹೊಂದಿದ ದೊರೆ? ಇದಕ್ಕೆ ಸರಿಯಾದ ಉತ್ತರ ಅಶೋಕ. ನೆಕ್ಸ್ಟ್ ಕ್ವಶನ್, ಎರಡನೇ ಅಶೋಕ ಎಂದು ಯಾವ ದೊರೆಯನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಕನಿಷ್ಕ. ಸ್ನೇಹಿತರೆ, ಹಿಂದಿನ ವರ್ಷಗಳಲ್ಲಿ ಕೇಳಿರೋ ಪ್ರಶ್ನೆಗಳನ್ನು ಕೂಡ ಇದರಲ್ಲಿ ಕವರ್ ಮಾಡಿದ್ದೀನಿ. ಸೊ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದು. ನೆಕ್ಸ್ಟ್ ಕ್ವಶನ್, 100 ಕದನಗಳ ಸಿಂಹ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ. ನೆಕ್ಸ್ಟ್ ಕ್ವಶನ್, ಭಾರತ ನೆಪೋಲಿಯನ್ ಎಂಬ ಬಿರುದು ಹೊಂದಿದ ದೊರೆ? ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ. ನೆಕ್ಸ್ಟ್ ಕ್ವಶನ್, ಕವಿರಾಜ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ. ನೆಕ್ಸ್ಟ್ ಕ್ವಶನ್, ವಿಕ್ರಮಾದಿತ್ಯ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಎರಡನೇ ಚಂದ್ರಗುಪ್ತ.
ನೆಕ್ಸ್ಟ್ ಕ್ವಶನ್, ಉತ್ತರ ಪಥೇಶ್ವರ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಹರ್ಷವರ್ಧನ. ನೆಕ್ಸ್ಟ್ ಕ್ವಶನ್, ಲಾಕ್ ಬಕ್ಷ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಕುತ್ಬುದ್ದೀನ್ ಐಬಕ್. ನೆಕ್ಸ್ಟ್ ಕ್ವಶನ್, ಎರಡನೇ ಅಲೆಕ್ಸಾಂಡರ್ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಅಲ್ಲಾವುದ್ದೀನ್ ಖಿಲ್ಜಿ. ನೆಕ್ಸ್ಟ್ ಕ್ವಶನ್, ಹಣಗಾರರ ರಾಜ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮೊಹಮ್ಮದ್ ಬಿನ್ ತುಗ್ಲಕ್. ಸೊ ಯಾರನ್ನು ಕರೆಯುತ್ತಾರೆ ಅಂತಲೂ ಪ್ರಶ್ನೆ ಬರ್ಬೋದು, ಸೊ ಬಿರುದು ಹೊಂದಿದ ಅಂತಲೂ ಬರ್ಬೋದು, ಅಥವಾ ಅನ್ವರ್ಥನಾಮ ಅಂತಲೂ ಕೂಡ ಪ್ರಶ್ನೆ ಕೇಳ್ಬೋದು. ಸೊ ಆನ್ಸರ್ ಕ್ವಶನ್ ಒಂದೇ ರೀತಿ ಇರುತ್ತೆ, ಆದರೆ ಅವ್ರು ಕೇಳೋ ರೀತಿ ಎಲ್ಲ ಬೇರೆ ಬೇರೆ ಇರುತ್ತೆ. ಸೊ ಸ್ವಲ್ಪ ಇಂಡೈರೆಕ್ಟ್ ಆಗಿ ಪ್ರಶ್ನೆಗಳನ್ನ ಕೇಳ್ತಾರೆ. ನೆಕ್ಸ್ಟ್ ಕ್ವಶನ್, ಏಕರಾಟ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಮಹಾಪದ್ಮನಂದ. ನೆಕ್ಸ್ಟ್ ಕ್ವಶನ್, ವಿಷ್ಣುಗುಪ್ತ ಚಾಣಕ್ಯ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಕೌಟಿಲ್ಯ. ನೆಕ್ಸ್ಟ್ ಕ್ವಶನ್, ಅಮಿತ್ರಘಾತ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಬಿಂದುಸಾರ. ನೆಕ್ಸ್ಟ್ ಕ್ವಶನ್, ಸೌಧಗಳ ನಿರ್ಮಾಪಕ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಶಹಜಾನ್. ನೆಕ್ಸ್ಟ್ ಕ್ವಶನ್, ಮಹಾರಾಷ್ಟ್ರದ ವಜ್ರ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಗೋಪಾಲ್ ಕೃಷ್ಣ ಗೋಖಲೆ. ನೆಕ್ಸ್ಟ್ ಕ್ವಶನ್, ಭಾರತದ ಶಿರೋಮಣಿ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಗೋಪಾಲ್ ಕೃಷ್ಣ ಗೋಖಲೆ. ನೆಕ್ಸ್ಟ್ ಕ್ವಶನ್, ಭಾರತದ ಅಶಾಂತಿಯ ಪಿತಾಮಹ ಯಾರು? ಇದಕ್ಕೆ ಸರಿಯಾದ ಉತ್ತರ ಬಾಲ್ ಗಂಗಾಧರ್ ತಿಲಕ್. ನೆಕ್ಸ್ಟ್ ಕ್ವಶನ್, ಪಂಜಾಬಿನ ಸಿಂಹ ಎಂಬ ಬಿರುದು ಹೊಂದಿದ ಸ್ವಾತಂತ್ರ್ಯ ಹೋರಾಟಗಾರ? ಸೊ ಇದಕ್ಕೆ ಸರಿಯಾದ ಉತ್ತರ ಲಾಲಾ ಲಜಪತ್ ರಾಯ್. ನೆಕ್ಸ್ಟ್ ಕ್ವಶನ್, ತ್ರೈಸಮುದ್ರ ತೋಯ ಪೀತವಾಹನ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಗೌತಮಿ ಪುತ್ರ ಶಾತಕರ್ಣಿ. ನೆಕ್ಸ್ಟ್ ಕ್ವಶನ್, ಪರಮೇಶ್ವರ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಇಮ್ಮಡಿ ಪುಲಿಕೇಶಿ. ನೆಕ್ಸ್ಟ್ ಕ್ವಶನ್, ವಾತಾಪಿ ಕೊಂಡ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಇಮ್ಮಡಿ ಪುಲಕೇಶಿ. ನೆಕ್ಸ್ಟ್ ಕ್ವಶನ್, ರಕ್ತ ಮಾರ್ತಾಂಡ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಅಮೋಘ ವರ್ಷ ನೃಪತುಂಗ. ನೆಕ್ಸ್ಟ್ ಕ್ವಶನ್, ಅಭಿನಯ ಸರಸ್ವತಿ ಎಂದು ಯಾರನ್ನು ಕರೆಯುವರು? ಸೊ ಇದಕ್ಕೆ ಸರಿಯಾದ ಉತ್ತರ ರಾಣಿ ಚಂದ್ರಲೇಖ. ನೆಕ್ಸ್ಟ್ ಸ್ನೇಹಿತರೆ, ನಿಮಗೆ PDF ಬೇಕಾದಲ್ಲಿ ಸೊ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನೀವು PDFನ ಪಡ್ಕೋಬಹುದು. ಸೊ ನಮ್ಮಲ್ಲಿ previous year question paper, current affairs ಮತ್ತು ಟಾಪಿಕ್ ವೈಸ್ PDF ಕೂಡ ಲಭ್ಯವಿದೆ. ಸೊ ಕಾಂಟ್ಯಾಕ್ಟ್ ಮಾಡಿ PDFನ ಪಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಬಿಟ್ಟಿದೇವ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ವಿಷ್ಣುವರ್ಧನ. ನೆಕ್ಸ್ಟ್ ಕ್ವಶನ್, ನಾಟ್ಯ ಸರಸ್ವತಿ ಎಂಬ ಬಿರುದು ಹೊಂದಿದ ರಾಣಿ? ಇದಕ್ಕೆ ಸರಿಯಾದ ಉತ್ತರ ರಾಣಿ ಶಾಂತಲೆ. ನೆಕ್ಸ್ಟ್ ಕ್ವಶನ್, ಯೌವನ ರಾಜ ಎಂದು ಕರೆಯಲ್ಪಡುವ ದೊರೆ? ಇದಕ್ಕೆ ಸರಿಯಾದ ಉತ್ತರ ಶ್ರೀಕೃಷ್ಣ ದೇವರಾಯ. ನೆಕ್ಸ್ಟ್ ಕ್ವಶನ್, ಪ್ರತಿಷ್ಠಾಪನಾಚಾರ್ಯ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಶ್ರೀಕೃಷ್ಣ ದೇವರಾಯ.
ನೆಕ್ಸ್ಟ್ ಕ್ವಶನ್, ನವಕೋಟಿ ನಾರಾಯಣ ಎಂದು ಕರೆಯಲ್ಪಡುವ ದೊರೆ? ಇದಕ್ಕೆ ಸರಿಯಾದ ಉತ್ತರ ಚಿಕ್ಕದೇವರಾಜ ಒಡೆಯರ್. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ಚಕ್ರವರ್ತಿ ಎಂದು ಯಾರನ್ನು ಕರೆಯುವರು? ಇದಕ್ಕೆ ಸರಿಯಾದ ಉತ್ತರ ಚಿಕ್ಕ ದೇವರಾಜ ಒಡೆಯರ್. ನೆಕ್ಸ್ಟ್ ಕ್ವಶನ್, ಮಹಾರಾಷ್ಟ್ರದ ಭೂಪಾಲ ಜಾಲರಿಪು ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಚಿಕ್ಕ ದೇವರಾಜ ಒಡೆಯರ್. ಸೊ ಸ್ನೇಹಿತರೆ, ಒಂದೇ ಪ್ರಶ್ನೆಯಲ್ಲಿ ಎಲ್ಲ ಪಾಯಿಂಟ್ಗಳನ್ನ ಹಾಕಿದ್ರೆ ನಿಮಗೆ ಕನ್ಫ್ಯೂಷನ್ ಆಗತ್ತೆ ಅಂತ ಹೇಳಿ ಬೇರೆ ಬೇರೆ ಮಾಡಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಕ್ವಶನ್, ಅಪ್ರತಿಮ ವೀರ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಚಿಕ್ಕ ದೇವರಾಜ ಒಡೆಯರ್. ನೆಕ್ಸ್ಟ್ ಕ್ವಶನ್, ರಾಜರ್ಷಿ ಎಂಬ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ನಾಲ್ವಡಿ ಕೃಷ್ಣರಾಜ ಒಡೆಯರ್. ನೆಕ್ಸ್ಟ್ ಕ್ವಶನ್, ಫೇರೋಗಳು ಎಂದು ಯಾರನ್ನು ಕರೆಯುವರು? ಇದಕ್ಕೆ ಸರಿಯಾದ ಉತ್ತರ ಈಜಿಪ್ತರ ರಾಜರು. ನೆಕ್ಸ್ಟ್ ಕ್ವಶನ್, ಮಾನವತಾದ ಅಥವಾ ಪುನರ್ಜೀವನದ ಪಿತಾಮಹ ಯಾರು? ಇದಕ್ಕೆ ಸರಿಯಾದ ಉತ್ತರ ಪೆಟ್ರಾರ್ಕ್. ನೆಕ್ಸ್ಟ್ ಕ್ವಶನ್, ಇಟಲಿ ಏಕೀಕರಣದ ಪಿತಾಮಹ ಯಾರು? ಇದಕ್ಕೆ ಸರಿಯಾದ ಉತ್ತರ ಮ್ಯಾಜಿನಿ. ಸ್ನೇಹಿತರೆ, ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಡೈಲಿ ಟಾಪಿಕ್ ವೈಸಸ್ ಕ್ಲಾಸಸ್ ನಡೆಯುತ್ತೆ, ಸೊ ಯಾರೂ ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಕ್ವಶನ್, ಇಟಲಿಯ ಖಡ್ಗ ಎಂದು ಕರೆಯಲ್ಪಡುವವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಗ್ಯಾರಿಬಾಲ್ಡಿ. ನೆಕ್ಸ್ಟ್ ಕ್ವಶನ್, ಜರ್ಮನಿ ಏಕೀಕರಣದ ಪಿತಾಮಹ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಬಿಸ್ಮಾರ್ಕ್. ನೆಕ್ಸ್ಟ್ ಕ್ವಶನ್, ಆಧುನಿಕ ಅಮೆರಿಕದ ಪಿತಾಮಹ? ಇದಕ್ಕೆ ಸರಿಯಾದ ಉತ್ತರ ಜಾರ್ಜ್ ವಾಷಿಂಗ್ಟನ್. ನೆಕ್ಸ್ಟ್ ಕ್ವಶನ್, ಭಾರತದ ಮಾರ್ಟಿನ್ ಲೂಥರ್ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಡಾಕ್ಟರ್ BR Ambedkar. Next question, ಭಾರತದ ಬಿಸ್ಮಾರ್ಕ್ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್. ನೆಕ್ಸ್ಟ್ ಕ್ವಶನ್, ಭಾರತದ ಜಾನ್ ಮಿಲ್ಟನ್ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಸೂರ್ದಾಸ್. ನೆಕ್ಸ್ಟ್ ಕ್ವಶನ್, ಏಷ್ಯಾದ ಬೆಳಕು ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಗೌತಮ್ ಬುದ್ಧ. ನೆಕ್ಸ್ಟ್ ಕ್ವಶನ್, ಮಹಾರಾಷ್ಟ್ರದ ಸಾಕ್ರೆಟಿಸ್ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆತ್ಮಾರಾಮ್ ಪಾಂಡುರಂಗ್. ನೆಕ್ಸ್ಟ್ ಕ್ವಶನ್, ಗಡಿನಾಡ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಖಾನ್ ಅಬ್ದುಲ್ ಗಫರ್ ಖಾನ್. ನೆಕ್ಸ್ಟ್ ಕ್ವಶನ್, ಭಾರತದ ಜೇನ್ ಆಫ್ ಆರ್ಕ್ ಎಂದು ಕರೆಯಲ್ಪಡುವ ಮಹಿಳೆ? ಇದಕ್ಕೆ ಸರಿಯಾದ ಉತ್ತರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ನೆಕ್ಸ್ಟ್ ಕ್ವಶನ್, ಸ್ಯಾಂಡೋಕೋಟಸ್ ಎಂದು ಕರೆಯಲ್ಪಡುವ ದೊರೆ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಚಂದ್ರಗುಪ್ತ ಮೌರ್ಯ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದ ಕುಲ ಪುರೋಹಿತ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಆಲೂರು ವೆಂಕಟರಾಯ. ನೆಕ್ಸ್ಟ್, ಕರ್ನಾಟಕದ ಗಾಂಧಿ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಹರ್ಡೇಕರ್ ಮಂಜಪ್ಪ. ನೆಕ್ಸ್ಟ್ ಕ್ವಶನ್, ದೇವರಾಜ್ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ. ನೆಕ್ಸ್ಟ್ ಕ್ವಶನ್, ದೇವಗುಪ್ತ ಬಿರುದು ಹೊಂದಿದ ರಾಜ? ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ. ನೆಕ್ಸ್ಟ್ ಕ್ವಶನ್, ಭೋಜರಾಜ ಎಂಬ ಬಿರುದು ಹೊಂದಿದ ದೊರೆ? ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ.
ಸ್ನೇಹಿತರೆ, ಸೊ ನಾ ಆಪ್ಷನ್ ತೊಗೋತಿದ್ದೆ. ಸೊ ನಾಲ್ಕು ನಾಲ್ಕು ಆಪ್ಷನ್ ತೊಗೊಂಡಿದ್ರೆ ಸೊ ಕ್ಲಾಸ್ ತುಂಬ ಲಾಂಗ್ ಆಗುತ್ತೆ. ಸೊ ನಿಮಗೆ ನೋಡೋಕ್ಕೂ ತುಂಬ ಬೇಸರ ಆಗತ್ತೆ ಅಂತ ಹೇಳಿ ಸೊ ಈ ಟೈಪ್ ಕ್ವಶನ್ ತೊಗೊಂಡಿನಿ. ಸೊ ನಿಮಗೆ ಈ ಪ್ರಶ್ನೆಗಳು ಬೇಕಾದರೆ ನೀವು ಸ್ಕ್ರೀನ್ಶಾಟ್ ಹೊಡ್ಕೋಬೋದು, ನಿಮಗೆ ಈಸಿ ಆಗುತ್ತೆ. ನೆಕ್ಸ್ಟ್ ಕ್ವಶನ್, ಸಿಂಹ ವಿಕ್ರಮ ಎಂದು ಕರೆಯಲ್ಪಡುವ ದೊರೆ? ಇದಕ್ಕೆ ಸರಿಯಾದ ಉತ್ತರ ಸಮುದ್ರಗುಪ್ತ. ನೆಕ್ಸ್ಟ್ ಕ್ವಶನ್, ಸರ್ವಶಾಸ್ತ್ರಾರ್ಥಕ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಮಹಾಪದ್ಮಾನಂದ. ನೆಕ್ಸ್ಟ್ ಕ್ವಶನ್, ಭಾರತದ ಐನ್ಸ್ಟೈನ್ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ನಾಗಾರ್ಜುನ. ನೆಕ್ಸ್ಟ್ ಕ್ವಶನ್, ವೈರಾಧ್ಯಗಳ ಮಿಶ್ರಣ ಎಂಬ ಬಿರುದು ಹೊಂದಿದ ರಾಜ? ಸೊ ಇದಕ್ಕೆ ಸರಿಯಾದ ಉತ್ತರ ಮಹಮ್ಮದ್ ಬಿನ್ ತುಗ್ಲಕ್. ನೆಕ್ಸ್ಟ್ ಕ್ವಶನ್, ಸ್ಥಳೀಯ ಸರ್ಕಾರಗಳ ಪಿತಾಮಹ? ಇದಕ್ಕೆ ಸರಿಯಾದ ಉತ್ತರ ಲಾರ್ಡ್ ರಿಪನ್. ನೆಕ್ಸ್ಟ್ ಕ್ವಶನ್, ನಗರಗಳ ನಿರ್ಮಾಪಕ ಎಂದು ಕರೆಯಲ್ಪಡುವ ದೊರೆ? ಇದಕ್ಕೆ ಸರಿಯಾದ ಉತ್ತರ ಫಿರೋಜ್ ಶಾ ತುಗ್ಲಕ್. ನೆಕ್ಸ್ಟ್ ಕ್ವಶನ್, ಎರಡನೇ ಶಾ ಆಲಂ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಫಿರ್ದೌಸ್ ಮಂಜಿಲ್. ನೆಕ್ಸ್ಟ್ ಕ್ವಶನ್, ಭಾರತದ ಕೋಗಿಲೆ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸರೋಜಿನಿ ನಾಯ್ಡು. ನೆಕ್ಸ್ಟ್ ಕ್ವಶನ್, ಚಿನ್ನದ ಮೀನು ಎಂದು ಕರೆಯಲ್ಪಡುವ ಆಟಗಾರ? ಇದಕ್ಕೆ ಸರಿಯಾದ ಉತ್ತರ ಮೈಕಲ್ ಫೆಲ್ಪ್ಸ್. ನೆಕ್ಸ್ಟ್ ಕ್ವಶನ್, ಸಾರ್ವಕಾಲಿಕ ಒಲಿಂಪಿಯನ್ ಎಂದು ಕರೆಯುವುದು? ಸೊ ಇದು ಕೂಡ ಉತ್ತರ ಮೈಕಲ್ ಫೆಲ್ಪ್ಸ್. ನೆಕ್ಸ್ಟ್ ಕ್ವಶನ್, ಜಮೈಕಾದ ಜಿಂಕೆ ಎಂದು ಕರೆಯಲ್ಪಡುವ ಆಟಗಾರ? ಇದಕ್ಕೆ ಸರಿಯಾದ ಉತ್ತರ ಉಸೇನ್ ಬೋಲ್ಟ್. ನೆಕ್ಸ್ಟ್ ಕ್ವಶನ್, ಕಾಶ್ಮೀರದ ಅಕ್ಬರ್ ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಜೈನುಲ್ ಅಬ್ದೀನ್. ನೆಕ್ಸ್ಟ್ ಕ್ವಶನ್, ಶಹೀದ್ ಇ ಆಜಾಮ್ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಭಗತ್ ಸಿಂಗ್. ನೆಕ್ಸ್ಟ್ ಕ್ವಶನ್, ಮೈಸೂರು ಹುಲಿ ಎಂಬ ಬಿರುದು ಹೊಂದಿದ ದೊರೆ? ಇದಕ್ಕೆ ಸರಿಯಾದ ಉತ್ತರ ಟಿಪ್ಪು ಸುಲ್ತಾನ್. ನೆಕ್ಸ್ಟ್ ಕ್ವಶನ್, ಪ್ರಿಯದರ್ಶಿನಿ ಎಂದು ಕರೆಯಲ್ಪಡುವ ಹೋರಾಟಗಾರ್ತಿ? ಸೊ ಇದಕ್ಕೆ ಸರಿಯಾದ ಉತ್ತರ ಇಂದಿರಾ ಗಾಂಧಿ. ನೆಕ್ಸ್ಟ್ ಕ್ವಶನ್, ಹಾರುವ ಸಿಖ್ ಎಂದು ಕರೆಯಲ್ಪಡುವ ಆಟಗಾರ? ಇದಕ್ಕೆ ಸರಿಯಾದ ಉತ್ತರ ಮಿಲ್ಖಾ ಸಿಂಗ್. ನೆಕ್ಸ್ಟ್ ಕ್ವಶನ್, ಬಂಗಾಳ ಹುಲಿ, ಕಲ್ಕತ್ತಾ ರಾಜ್ಯ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಸೌರವ್ ಗಂಗೂಲಿ. ನೆಕ್ಸ್ಟ್ ಕ್ವಶನ್, ರಾವಲ್ಪಿಂಡಿ ಎಕ್ಸ್ಪ್ರೆಸ್ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಶೋಯೇಬ್ ಅಖ್ತರ್. ನೆಕ್ಸ್ಟ್ ಕ್ವಶನ್, ಜಂಬೋ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಅನಿಲ್ ಕುಂಬ್ಳೆ. ನೆಕ್ಸ್ಟ್ ಕ್ವಶನ್, ಪಂಟರ್ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ರಿಕಿ ಪಾಂಟಿಂಗ್. ನೆಕ್ಸ್ಟ್ ಕ್ವಶನ್, ಮುರುಳಿ ಎಂದು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಮುತ್ತಯ್ಯ ಮುರಳೀಧರನ್. ನೆಕ್ಸ್ಟ್ ಕ್ವಶನ್, ಲಿಟಲ್ ಮಾಸ್ಟರ್ ಸನ್ನಿ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಸುನಿಲ್ ಗವಾಸ್ಕರ್. ನೆಕ್ಸ್ಟ್ ಕ್ವಶನ್, ಮಾಹಿ MS ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಧೋನಿ. ನೆಕ್ಸ್ಟ್ ಕ್ವಶನ್, ಚಿಕ್ಕು ಎಂದು ಯಾರನ್ನು ಕರೆಯುವುದು? ಸೊ ಇದಕ್ಕೆ ಸರಿಯಾದ ಉತ್ತರ ವಿರಾಟ್ ಕೊಹ್ಲಿ.
ಸ್ನೇಹಿತರೆ, ನಾ ಎಷ್ಟು ಪಾಯಿಂಟ್ ಇದೆಯೋ ಅಷ್ಟು ಪಾಯಿಂಟ್ಗಳನ್ನು ಕವರ್ ಮಾಡಿದ್ದೀನಿ. ಸೊ ನಿಮಗೆ ಒಂದು ಪ್ರಶ್ನೆಗಳು ಮಿಸ್ ಆಗಬಾರ್ದು ಅಂತ ಹೇಳಿ. ಯಾವುದಾದ್ರೂ ಪಾಯಿಂಟ್ ಮಿಸ್ ಆಗಿದ್ದರೆ ಸೊ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಕ್ವಶನ್, ಕ್ರಿಕೆಟ್ನ ದೇವರು, ಮಾಸ್ಟರ್ ಬ್ಲಾಸ್ಟರ್ ಎಂದು ಕರೆಯಲ್ಪಡುವ ಆಟಗಾರ? ಇದಕ್ಕೆ ಸರಿಯಾದ ಉತ್ತರ ಸಚಿನ್ ತೆಂಡೂಲ್ಕರ್. ನೆಕ್ಸ್ಟ್ ಕ್ವಶನ್, ಕ್ರಿಕೆಟ್ನ ಗೋಡೆ ಎಂದು ಕರೆಯಲ್ಪಡುವ ಆಟಗಾರ? ಇದಕ್ಕೆ ಸರಿಯಾದ ಉತ್ತರ ರಾಹುಲ್ ದ್ರಾವಿಡ್. ಸೊ ಇದು ಪ್ರಶ್ನೆ ರಿಪೀಟ್ ಆಗಿದೆ ಅನ್ಸುತ್ತೆ. Next question, Warne spin king ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಶೇನ್ ವಾರ್ನ್. ನೆಕ್ಸ್ಟ್ ಕ್ವಶನ್, ಕಪ್ಪು ಮುತ್ತು ಎಂದು ಯಾರನ್ನು ಕರೆಯುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ Pele. Next question, Indian Express ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಪೇಸ್ ಮತ್ತು ಭೂಪತಿ. ನೆಕ್ಸ್ಟ್ ಕ್ವಶನ್, ಹರಿಯಾಣ ಹರಿಕೇನ್ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ Kapil Dev. Next question, the Don ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಡಾನ್ ಬ್ರಾಡ್ಮನ್. ನೆಕ್ಸ್ಟ್ ಕ್ವಶನ್, ವೀರು ನಜಾಫ್ಗಢದ ಸಚಿನ್ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ವೀರೇಂದ್ರ ಸೆಹ್ವಾಗ್. ಸೊ ಸ್ನೇಹಿತರೆ, ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ಟಾಪಿಕ್ ವೈಸಸ್ ಕ್ಲಾಸಸ್ ನಡೆಯುತ್ತೆ. ಸೊ ಇಲ್ಲಿಗೆ ಕ್ಲಾಸಸ್ ಮುಕ್ತಾಯವಾಗುತ್ತದೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.